Good morning Karnataka. ನಮಸ್ಕಾರ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಪ್ರಪಂಚದ ಯಾವುದೇ ಮೂಲೆಯಲ್ಲಿ. ಯಾಕಂದರೆ ಸಾಕಷ್ಟು ಜನ ಆ, ನಮ್ಮ fans from Dubai, Germany, Italy, ಇಟಲಿಯಲ್ಲಿ ನಮಗೆ ಸಾಕಷ್ಟು, ಯು ಕೆ, ಅಮೆರಿಕಾ, ಕೆನಡಾ, ಸಾಕಷ್ಟು ದೇಶಗಳಿಂದ ನಮ್ಮ ಈ ಲೈವ್ ಪ್ರೋಗ್ರಾಮನ್ನು ಮತ್ತು ನಮ್ಮ ಈ ವಿಚಾರಗಳನ್ನು ಬೇರೆ ಬೇರೆ ದೇಶಗಳಿಂದ ನೋಡಿ ಆನಂದ ಪಡ್ತಾರೆ, ಮೆಸೇಜ್ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಸ್ ಐ ಟಿ ಫಾರಂ ಆಗಿ ಮೂರು ದಿವಸ ಆಯಿತು. ನಮಸ್ಕಾರ, ನಮಸ್ಕಾರ. ಎಸ್ ಐ ಟಿ ಫಾರಂ ಆಗಿ ಮೂರು ದಿವಸಗಳೇ ಕಳೆದು ಹೋಯಿತು. ಒಂದು ನೂಲು ಸಹ ಮುಂದೆ ಎಸ್ ಐ ಟಿ ಮುಂದೆ ಹೋಗಿಲ್ಲ. ಎಸ್ ಐ ಟಿ ಎಲ್ಲಿ ರಿಪೋರ್ಟಿಂಗ್ ಮಾಡ್ತಾರೆ? ಎಸ್ ಐ ಟಿದು ಕ್ವಾರ್ಟರ್ಸ್ ಎಲ್ಲಿ? Where is the S I T team? S I T ಟೀಮ್ಗೆ ಜಾಗ ಎಲ್ಲಿ ಕೊಟ್ಟಿದ್ದಾರೆ? ಎಸ್ ಐ ಟಿಗೆ ಬೇಕಾದಂತ ವಾಹನಗಳನ್ನ ಎಲ್ಲಿ ಡಿಪ್ಲಾಯ್ ಮಾಡಿದ್ದಾರೆ? ಎಸ್ ಐ ಟಿಗೆ ಬೇಕಾ ಎಸ್ ಐ ಟಿ ಎಲ್ಲಿಂದ ಕೆಲಸ ಶುರು ಮಾಡುತ್ತೆ? ಎಸ್ ಐ ಟಿಗೆ ಸಪೋರ್ಟಿಂಗ್ ಬೇಕಾದಂತ ಮೆಡಿಕಲ್ ಟೀಮು, ಎಸ್ ಐ ಟಿಗೆ ಸಪೋರ್ಟ್ ಬೇಕಾದಂತ D N A team, S I ಟಿಗೆ ಸಪೋರ್ಟ್ ಬೇಕಾದಂತ dog squads, videography team, excavation team ಎಲ್ಲಿಂದ ಶುರು ಮಾಡುತ್ತೆ ಎಸ್ ಎಸ್ ಐ ಟಿ? ಬರೀ ಎಸ್ ಐ ಟಿಯನ್ನ ಸ್ಥಾಪನೆ ಮಾಡಿ ಮಲ್ಕೊಂಡ್ಬಿಟ್ರೆ ಬರೀ ಜನರಿಗೆ ರಾಜ್ಯ ಸರ್ಕಾರ ಬಿಸಿ ಬಿಸಿ ಕಳ್ಳೆ ಬೀಜ ತಿನ್ನಿಸ್ತಾ ಇದೆ. ಎಸ್ ಐ ಟಿ, ರಾಜ್ಯದ ಜನತೆ ನೀವೆಲ್ಲ ಯೋಚನೆ ಮಾಡಬೇಕು. ಎಸ್ ಐ ಟಿ ರಚನೆ ಮಾಡಿ ಮೂರು ದಿವಸ ಕಳೆದೋಯ್ತು. ಎಸ್ ಐ ಟಿದೊಂದು ನೋಟಿಸ್ ಸಹ ಏನೂ ಇಲ್ಲ. ಎಸ್ ಐ ಟಿ ರಚನೆ ಆಗಿದೆ ಅಷ್ಟೇ. S I T S I T ಎಲ್ಲಿ ಕೂತ್ಕೊಳ್ಳುತ್ತೆ? ಎಸ್ ಐ ಟಿಗೆ ಸಾರ್ವಜನಿಕರು ಮಾಹಿತಿ ಕೊಡಬೇಕು, ಸಾಕ್ಷ್ಯಗಳನ್ನ ಕೊಡಬೇಕು. ಕಚೇರಿ ಎಲ್ಲಿದೆ ಎಸ್ ಐ ಟಿದು? ಧರ್ಮಸ್ಥಳ ಹತ್ಯಾಕಾಂಡದ ಎಸ್ ಐ ಟಿ ಕಚೇರಿ ಎಲ್ಲಿದೆ? ಎಸ್ ಐ ಟಿ ಅವರ ದೂರವಾಣಿ ಸಂಪರ್ಕ ಏನು? ಎಸ್ ಐ ಟಿ ಅವರ ಮೊಬೈಲ್ ನಂಬರ್ಗಳೇನು? ಯಾರಾದರೂ ಕಳೆದ ಇಪ್ಪತ್ತು ವರ್ಷದಲ್ಲಿ ಮಿಸ್ಸಿಂಗ್ ಆಗಿದ್ರೆ ಎಸ್ ಐ ಟಿ ಅವ್ರನ್ನ ಸಂಪರ್ಕ ಹೇಗ್ ಮಾಡೋದು? ಎಸ್ ಐ ಟಿ ಅವ್ರಿಗೆ ಸಾಕ್ಷ್ಯಗಳನ್ನ, ಈ ಹತ್ಯಾಕಾಂಡದ ಸಾಕ್ಷ್ಯಗಳಿದೆ, ವಿಡಿಯೋಗಳಿದೆ, ಫೋಟೋಗಳಿದೆ, ಯಾರ ಕೈಗೆ ನಾವು ತಗೊಂಡೋಗ್ ಕೊಡೋದು? ಅಕ್ನಾಲಜ್ಮೆಂಟ್ ಯಾರು ಕೊಡ್ತಾರೆ? ಎಸ್ ಐ ಟಿಯನ್ನ ಸಂಪರ್ಕ ಮಾಡಬೇಕಾದ್ರೆ ಒಂದು ಒಂದು ಆಫೀಸ್ ಬೇಕಾಗಿದೆ, ಒಂದು ಅಡ್ರೆಸ್ ಬೇಕಾಗಿದೆ, ಅದಕ್ಕೆ ಸಂಬಂಧಪಟ್ಟಂತ ಪಬ್ಲಿಕ್ ರಿಲೇಷನ್ ಆಫೀಸರ್ ಬೇಕಾಗಿದೆ, ಇನ್ವೆಸ್ಟಿಗೇಷನ್ ಟೀಮ್ ಬೇಕಾಗಿದೆ. ನಾವು ಯಾರನ್ನ ಸಂಪರ್ಕ ಮಾಡೋದು? ಪಬ್ಲಿಕ್ ಅವರು ಯಾರಾದರೂ ಕಳೆದು ಹೋಗಿದ್ರೆ ಅಥವಾ ಯಾರ ಬಳಿನಾದ್ರೂ ಸಾಕ್ಷ್ಯಗಳಿದ್ರೆ ಈ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಬಂದು ಡೆಪಾಸಿಟ್ ಮಾಡಕ್ಕೆ ಒಂದು ಆ, ಭಯವಿಲ್ಲದಂತ ನಿರ್ಮಾಣ ಮ- ಪರಿಸ್ಥಿತಿಯನ್ನ S I T ನಿರ್ಮಾಣ ಮಾಡಬೇಕು. S I T S I ಟಿನ ಸಂಪರ್ಕ ಮಾಡಲಿಕ್ಕೆ ಕಚೇರಿ ವಿಳಾಸ ಏನು? ಎಸ್ ಐ ಟಿಗೆ ನಾವು ವಿಡಿಯೋಗಳನ್ನ, ಪ್ರೂಫುಗಳನ್ನ ಕಳಿಸ್ಲಿಕ್ಕೆ ಎಷ್ಟು ಸುರಕ್ಷಿತ? ಆಮೇಲೆ ಮಾಹಿತಿ ಕೊಡುವಂತ ಸಾಕ್ಷ್ಯಾಧಾರಗಳು ಅಥವಾ ಕಳಿಸುವಂತ ವ್ಯಕ್ತಿಗಳ ಮಾಹಿತಿಯನ್ನ ಎಷ್ಟರ ಮಟ್ಟಿಗೆ ಗೌಪ್ಯವಿರುತ್ತೆ? S I T operations official ಆಗಿ ಯಾವಾಗ ಶುರು ಮಾಡ್ತೀರಾ? ಎಸ್ ಐ ಟಿಯ ಉದ್ದೇಶ ಏನು? ಬರೀ ಇನ್ವೆಸ್ಟಿಗೇಷನ್ ಮಾಡಿ ಸರ್ಕಾರಕ್ಕೆ ರಿಪೋರ್ಟ್ ಕೊಡೋದಾದ್ರೆ ಚಾರ್ಜ್ ಶೀಟ್ ಫೈಲ್ ಮಾಡೋ ಪವರ್ಸ್ ಇಲ್ವಾ? ಯಾವ್ಯಾವ ಪವರ್ಸ್ ಇದೆ ಎಸ್ ಐ ಟಿಗೆ? ಸಾರ್ವಜನಿಕರಿಗೆ ಇದೆಲ್ಲ ಬೇಕಾಗಿದೆ. ಆಮೇಲೆ ಎಸ್ ಐ ಟಿ ರಚನೆ ಮಾಡಿ ಸರ್ಕಾರ ಮೌನವಾಗಿ ಕೂತ್ಕೊಂಡ್ರೆ ಈ ಹತ್ಯಾಕಾಂಡನ ಮುಂದೆ ತಗೊಂಡೋಗೋದು ಯಾರು? ಯಾವ ರೀತಿ ಪ್ರಜ್ವಲ್ ರೇವಣ್ಣ ಆರೋಪಿ, ಅತ್ಯಾಚಾರಿ ಆರೋಪಿಯ ವಿಚಾರದಲ್ಲಿ ಸರ್ಕಾರ ಯಾವ ರೀತಿ ಟೈಮ್ ಟು ಟೈಮ್ ಎಲ್ಲಿ ಎಸ್ ಐ ಟಿ ಧರ್ಮಸ್ಥಳದಲ್ಲಿ ಹೆಡ್ ಕ್ವಾರ್ಟರ್ಸ್ ಇರುತ್ತಾ ಅಥವಾ ಬೆಂಗಳೂರಲ್ಲಿ ಇರುತ್ತಾ, ಮಂಗಳೂರಲ್ಲಿ ಇರುತ್ತಾ, ಎಲ್ಲಿರುತ್ತೆ? ಎಸ್ ಐ ಟಿಗೆ ಒಂದು ಕಚೇರಿ ಅಡ್ರೆಸ್ ಬೇಕಲ್ವಾ? ಎಸ್ ಐ ಟಿಗೆ ಎಸ್ ಐ ಟಿಗೆ ಮ್ಯಾನ್ ಪವರ್ ಬೇಕಲ್ವಾ? ಎಸ್ ಐ ಟಿಗೆ ವೆಹಿಕಲ್ಸ್ ಬೇಕಲ್ಲ, ಆಂಬುಲೆನ್ಸಸ್ ಬೇಕಲ್ಲ, ಮೆಡಿಕಲ್ ಟೀಮ್ ಬೇಕಲ್ವಾ? Dedicated medical team, post mortem, D N A, forensic ಲ್ಯಾಬೇ ಬೇಕಾಗುತ್ತೆ. ಯಾಕಂದ್ರೆ ಮೂರು ಸಾವಿರ ಹೆಣ, I mean ಸಾವಿರಕ್ಕೂ ಹೆಚ್ಚು ಹೆಣಗಳು ಅಂತಂದ್ರೆ ಫಾರೆನ್ಸಿಕ್ ಲ್ಯಾಬು ಧರ್ಮಸ್ಥಳದಲ್ಲೇ ಒಂದು ಓಪನ್ ಮಾಡ್ಬೇಕಾಗತ್ತೆ. ಏನ್ ಆದೇಶ ಇದೆ, ಏನ್ ಫಂಡ್ಸ್ ಇದೆ, ಇದಕ್ಕೆ ತಗುಲುವಂತ ಖರ್ಚು ವೆಚ್ಚಗಳಿಗೆ ಏನೋ ಫೈನಾನ್ಷಿಯಲ್ ಗ್ರಾಂಟ್ಸ್ ಈ ಒಂದು ಎಸ್ ಐ ಟಿಗೆ ಏನ್ ಕೊಟ್ಟಿದ್ದೀರಾ? Man power, staff, infrastructure, computers ಬೇಕಾಗತ್ತೆ, ಕಂಪ್ಯೂಟರ್ಸ್ ಬೇಕಾಗತ್ತೆ, ಲ್ಯಾಪ್ಟಾಪ್ಸ್ ಬೇಕಾಗತ್ತೆ, ಪ್ರೊಫೆಷನಲ್ ಹ್ಯಾಂಡಿಕ್ಯಾಮ್ಸ್, ಕ್ಯಾಮ್ರಾಮ್ಯಾನ್ಸ್, ವಿಡಿಯೋಗ್ರಾಫರ್ಸ್, ಇದನ್ನೆಲ್ಲ ಸ್ಟೋರೇಜ್ ಮಾಡಲಿಕ್ಕೆ ಒಂದು ಒಳ್ಳೆಯ ಕಂಪ್ಯೂಟರ್ಸ್ ಅಂಡ್ ಬೇಕಾಗುತ್ತೆ, ಪ್ರಿಂಟರ್ಸ್ ಬೇಕಾಗುತ್ತೆ, mouse, printers, cameraman, C C T V ಎಲ್ಲ ಬೇಕಾಗತ್ತೆ. ಮೂರ್ ದಿವಸ ಆಯ್ತು ಎಸ್ ಐ ಟಿ ಫಾರಂ ಮಾಡಿ, ಮುಂದೆ ಹೇಗೋಗುತ್ತೆ? ಅಥವಾ ಎಸ್ ಐ ಟಿ ಅಂತ ಹೇಳಿ ಎಲ್ಲಾರನ್ನೂ ಮುಗಿಸ್ಬಿಡ್ತೀರಾ? We want the government to act. ಬರೀ ಎಸ್ ಐ ಟಿಯನ್ನ ರಚನೆ ಮಾಡಿ ಮೌನವಾಗಿ ಕೂತ್ಕೊಂಡ್ರೆ, ಆಮೇಲೆ ಯಾರೋ ಹೇಳಿದ್ರು ಆ ಸುಮಾರು ಈ ಸಾಮಾಜಿಕ ಜಾಲತಾಣದಲ್ಲಿ ಎಂಟು ಎಂಟು ಸಾವಿರದ ಎಂಟುನೂರು ಕಂಟೆಂಟ್ ಅನ್ನ ಗ್ಯಾಗ್ ಆರ್ಡರ್ ತಗೊಂಬಂದಿದ್ದಾರಂತೆ ದಣಿಗಳು. ದಣಿಗಳು ಕೋರ್ಟ್ ಇಂದ ಆದೇಶ, ಅದನ್ನೆಲ್ಲ ಡೆಲೀಟ್ ಮಾಡಿ ಅಂತ. ಅಲ್ರಿ, ಕುಂಬಳಕಾಯಿ ಕಳ್ಳ ಅಂತಂದ್ರೆ ಇವರು ಮುಟ್ ನೋಡ್ಕೊಂಡು ಈ ರೀತಿ ಗ್ಯಾಗ್ ಆರ್ಡರ್ಸ್ ತಗೊಂಬಂತಂದ್ರೆ ಈಗ ಇವರ ವಿರುದ್ಧ ಸಾರ್ವಜನಿಕರು ಮಾತಾಡಕ್ಕೆ ರೆಡಿ ಇದ್ದಾರೆ, ಸರ್ಕಾರ ರಕ್ಷಣೆ ಮಾಡಕ್ ರೆಡಿ ಇಲ್ಲ. ನಿನ್ನೆ ನಿನ್ನೆ ಸಮಾನ ಮನಸ್ಕರು ಏನ್ ಸೇರಿದ್ದಾರೆ, ಜಸ್ಟಿಸ್ ಗೋಪಾಲ್ ಗೌಡ್ರು, Dwarakanath, I think J D S ಅಲ್ಲಿ ಇರೋ ಒಂದು ಸಾಕಷ್ಟು ವಕೀಲರುಗಳು ಮತ್ತೆ ಕಾಂಗ್ರೆಸ್ ಅಲ್ಲಿ ಒಂದಷ್ಟು ಜನ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ನಮ್ಮಂತ ನ್ಯೂಟ್ರಲ್. ನಾನು ನಾನು ಕೇಳೋದಂದ್ರೆ ಅರ್ಜೆಂಟ್ ಆಗಿ ಆ, ಮತ್ತೆ I think ಈ ಕೇಸಿನ ಆ, ಈ ಈ ಕೇಸ್ಗೆ ಸಾಕಷ್ಟು ಜನ ವಾಲಂಟ್ರಿ ಮಾಡ್ತೀನಿ ಅಂತ ವಕೀಲರು ಬಂದಿದ್ದಾರೆ. ಸೊ ಒಂದು ಟೀಮ್ ಅನ್ನ, ವಕೀಲರ ಟೀಮ್ ಅನ್ನ ರೆಡಿ ಮಾಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇವ್ರುಗಳು ಆ ಸಿವಿಲ್ ಸೂಟ್ ಹಾಕೋದು, ಡಿಫಾಮೇಶನ್ ಸೂಟ್ ಹಾಕೋದು, ಆ, ಮತ್ತೆ ಆ, ಮನ್ ಒಂಥರ ಫುಲ್ ಗ್ಯಾಗ್, ದುಡ್ಡಿದೆ, ಒಳ್ಳೊಳ್ಳೆ ವಕೀಲರು ಸಿಗ್ತಾರೆ ಅಂತ ಗ್ಯಾಗ್ ಔಟ್ ತಗೊಂಡ್ ಕಂಟೆಂಟ್ ರಿಮೂವ್ ಮಾಡಕ್ಕೆ ತಗೊಂಬರೋದು. ಒಂದು ಆ, ಈ ಹತ್ಯಾಕಾಂಡದ ವಿರುದ್ಧ, ಈ ದಣಿಗಳ ವಿರುದ್ಧ ಕರ್ನಾಟಕ ರಾಜ್ಯದಲ್ಲಿ ನಾನು ದ್ವಾರಕನಾಥ್ ಸರ್ ಅನ್ನ, ಗೋಪಾಲ್ ಗೌಡ್ರ ಸರ್ನ ಕೇಳ್ಕೊಂಡಿದ್ದೀನಿ ಅಂತಂದ್ರೆ, ಆ, ದಯಮಾಡಿ ನಾವೆಲ್ಲ ಕೈ ಜೋಡಿಸ್ತೀವಿ. ಒಂದು ಒಂದು ವಕೀಲರ ಟೀಮನ್ನ ಕರ್ನಾಟಕದಲ್ಲಿ ಈ ಧರ್ಮಸ್ಥಳದ ಹತ್ಯಾಕಾಂಡದ ವಿರುದ್ಧವಾಗಿ ರೆಪ್ರೆಸೆಂಟ್ ಮಾಡಕ್ಕೆ ನಾನಾ ಕೋರ್ಟ್ ಅಲ್ಲಿ, ಅದು ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ ಅಲ್ಲಿ ಬೇಕಾದ್ರೆ ನಾನು ಕೊಡ್ತೀನಿ, ಆ, ಬೇಕಾದ್ರೆ ಅಥವಾ ನಿಮ್ಮ ಹತ್ರ ಇರ್ಬೋದಿಲ್ಲ ಅಂತ ಹೇಳಕ್ಕಾಗಲ್ಲ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಈ ಡಿಫಾಮೇಶನ್, ಈ ಗ್ಯಾಗ್ ಆರ್ಡರ್ಸ್ಗಳನ್ನ ಆ, ಸಾರ್ವಜನಿಕ ಹಿತಾಸಕ್ತಿಯ ವಿರುದ್ಧವಾಗಿ ತಗೊಂಬರ್ತಾ ಇದ್ದಾರೆ ಈ ದಣಿಗಳು. ಇದಕ್ಕೆ ನಾವು ಲೀಗಲ್ ಟೀಮ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಇದಕ್ಕೆ ಒಂದು ರಿಲೀಫ್ ಅನ್ನ ಮಾಡ್ಕೊಬೇಕಿಲ್ಲ ಅಂದ್ರೆ ಸುಮ್ ಸುಮ್ನೆ ಮುನ್ನೂರ ಮೂವತ್ತೊಂಬತ್ತು ಜನಕ್ಕೆ ಏನೋ ನೋಟಿಸ್ ಕೊಟ್ಟಿದಾರಂತೆ. ಯಾ ಯಾ ಕುಂಬಳಕಾಯಿ ಕಳ್ಳ ಅಂದ್ರೆ ಇವ್ರಿಗೆ ಯಾಕಪ್ಪ? ನಾವ್ ಯಾರು ಕೂಡ ದಣಿಗಳ ಹೆಸರು ಹೇಳಿಲ್ಲ, ದಣಿ ಅಂತ ಒಂದು ಕೋಡ್ ವರ್ಡ್ ಮಾಡ್ಕೊಂಡು ಮಾತಾಡ್ತಾ ಇದೀವಿ. ಡ್ಯಾಮೇಜ್ ಎಲ್ಲ ಆಗುತ್ತೆ, ನೀನ್ ಕಳ್ಳ ಆದ್ರೆ ನಿನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ. ಸಿದ್ದರಾಮಯ್ಯನವ್ರಿಗೆ ಏನೋ ಹುಚ್ಚ SIT ಮಾಡಕ್ಕೆ? ಪ್ರೈಮಾ ಫೇಶಿಯಾ ಎವಿಡೆನ್ಸ್ ಇಲ್ದ್ರೆ SIT ಫಾರಂ ಆಯ್ತಾ? ಈಗಲೂ ದಣಿಗಳು ಹುಚ್ಚಾಟವನ್ನ ಮರಿತಾ ಇದ್ದಾರೆ. ಡಿಫಾಮೇಶನ್ ನೋಟಿಸ್ಗಳು ಕೊಡೋದು, ಆ, ಮತ್ತೆ ಕಂಟೆಂಟ್ ಅನ್ನ ಡೆಲೀಟ್ ಮಾಡಕ್ಕೆ ಗೂಗಲ್ಗೆ ಅವುಗಳಿಗೆ ಒಂದು ಗ್ಯಾಗ್ ಆರ್ಡರ್ಸ್ ಅನ್ನ ಎಂಟು ಸಾವಿರದ ಎಂಟುನೂರು ಒಂದು ರ್ಯಾನ್ಸಮ್ ಆರ್ಡರ್ ತಗೊಂಬಂದರೆ ಸಂಬಂಧಪಟ್ಟವ್ರಿಗೆ ಕೋರ್ಟ್ ನೋಟಿಸ್ ಕೊಡಬೇಕು. We will represent in the court. ಈಗ ಅರ್ಜೆಂಟ್ ಆಗಿ ನಿನ್ನೆ ಸಮಾನ ಮನಸ್ಕರು ಏನ್ ಸೇರಿದ್ರ, ದ್ವಾರಕನಾಥ್ ಅವರೇ, ಪ್ರದೀಪ್ ಅವರೇ, ಜೆ ಡಿ ಎಸ್ ಪ್ರದೀಪ್ ಅವರೇ, ಮತ್ತೆ ಸಾಕಷ್ಟು ಜನ ವಕೀಲರ, we we need to constitute ಒಂದು ವಕೀಲರ ಟೀಮ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡ್ಬೇಕಾಗತ್ತೆ to to represent in civil courts. ಸಂಬಂಧಪಟ್ಟಂಗೆ ಸಾಕಷ್ಟು ಜನಕ್ಕೆ ಇವರು ಬೆದರಿಕೆ, ಭಯ ಹುಡ್ಸಕ್ಕೆ ನೋಟಿಸ್ಗಳನ್ನ ಕೊಡೋದು, ಕೇಸ್ಗಳನ್ನ ಹಾಕೋದು ಮಾಡ್ತಾ ಇದ್ದಾರೆ. We need to stand with the public feelings and protect the protect them legally. Legally ಅವ್ರನ್ನ ಪ್ರೊಟೆಕ್ಟ್ ಮಾಡ್ಬೇಕಾಗತ್ತೆ. We are ready. ದಯಮಾಡಿ ಯಾರಾದ್ರೂ ಲೀಡ್ ತಗೊಂಡು ಒಂದು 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 ಟೀಮ್ ಅನ್ನ ಕ್ರಿಯೇಟ್ ಮಾಡ್ತಾ we we will help out, we will represent ನಮ್ಮ ಹತ್ರ ಒಂದು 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 ಹತ್ತು ಜನ ವಕೀಲರು ಇದಾರೆ. We will join hands. ನಾನು ನನ್ನ ಕಡೆಯಿಂದ ಹತ್ತು ಜನ, ನಾನು ಸೇರಿ ಹತ್ತು ಜನ ವಕೀಲರು, we will join hands ಏನೋ. ಯಾಕಂದ್ರೆ ಸಾಕಷ್ಟು ಜನಕ್ಕೆ ನೋಟಿಸ್ಗಳನ್ನ ಕೊಟ್ಟು ಭಯ ಹುಟ್ಟಿಸ್ತಾ ಇದ್ದಾರೆ. So if this goes on, ಜನ ಭಯ ಬೀಳ್ತಾರೆ. ಡಿಫಾಮೇಶನ್ ನೋಟಿಸು, ಗ್ಯಾಗ್ ಆರ್ಡರ್ಗಳು ಸುಮ್ ಸುಮ್ನೆ. ನಿನ್ನೆ ಥರ್ಡ್ I ಅವರು ಥರ್ಡ್ I third I ಅವ್ರನ್ನು ಪಾರ್ಟಿ ಮಾಡಿ ಆ, ಏನೋ ಸ್ಟೇ ತಗೊಂಡ್ಬಂದಿದ್ದಾರೆ. Third Eye has gone to Supreme Court. I really appreciate the guts of ಆ ಸುಬ್ರಹ್ಮಣ್ಯ ಆ ಸುಬ್ರಹ್ಮಣ್ಯ ಅವರ ಗಟ್ಸನ್ನ ನಾವು ನಿಜವಾಗ್ಲೂ ಅಪ್ರಿಶಿಯೇಟ್ ಮಾಡ್ಬೇಕು. ಮಾಧ್ಯಮಗಳಿಗೆ ನಾವು ಸಪೋರ್ಟ್ ಆಗಿ ನಿಂತ್ಕೊಬೇಕು. ಮಾಧ್ಯಮನ ಬೈಯೋದೊಂದೇ ಅಂತಲ್ಲ, ಮಾಧ್ಯಮಗಳ ಮೇಲೆ ಸ್ಟೇ ತಗೊಂಡ್ಬರ್ತಾ ಇದ್ದಾರೆ, ಮಾಧ್ಯಮಗಳ ಮೇಲೆ ಸಿವಿಲ್ ಸೂಟ್ಗಳನ್ನ ಫೈಲ್ ಮಾಡ್ತಾ ಇದ್ದಾರೆ. ಸಾಮಾನ್ಯ ನಾಗರಿಕರು ಏನೋ ತಮ್ಮ ಸಂವಿಧಾನದ ವಾಕ್ ಸ್ವಾತಂತ್ರ್ಯ ಮೂಲಕ ಮಾತಾಡ್ತಾ ಇದ್ರೆ, ಈ ದಣಿಗಳಿಗೆ ದೇಶದಲ್ಲಿ ಸಂವಿಧಾನ ಇರೋದೇ ಮರ್ತೋಗಿದೆ. ವಾಕ್ಸ್ವಾತಂತ್ರ್ಯ ವಾಕ್ ಯಾಕಂದ್ರೆ ಈಗ ಮಾತಾಡ್ತಾರೋರಿಗೆಲ್ಲ ವಿರುದ್ಧವಾಗಿ ನೋಟಿಸ್ ಕೊಟ್ರೆ ಅವ್ರು ಯಾರು ವಿಡಿಯೋ ಮಾಡಲ್ಲ. ಈಗ ನಾವುಗಳು ವಕೀಲರಾಗಿ ಬೆಂಗಳೂರು ಕರ್ನಾಟಕದಲ್ಲಿ ವಕೀಲರ ಟೀಮ್ ಏನಿದೆ, ಈ ಈ ಧರ್ಮಸ್ಥಳದ ಹತ್ಯಾಕಾಂಡದ ವಿರುದ್ಧವಾಗಿ ಏನ್ ವಕೀಲರ ಟೀಮ್ ನಿಂತಿದೆ, we will constitute a team. ಮತ್ತೆ ಈ ನೋಟಿಸ್ಗಳಿಗೆಲ್ಲ we will we will we will work out as a team. ನನ್ನ ಕಡೆಯಿಂದ ಒಂದು ಹತ್ತು ಜನ, ನಾನು ಸೇರಿ ಒಂದು ಹತ್ತು ಜನ ವಕೀಲರು ರೆಡಿ ಇದ್ದೀವಿ. ಮಿಕ್ಕಿದವರೆಲ್ಲ ಸೇರ್ಕೊಂಡ್ರೆ ಅಟ್ಲೀಸ್ಟ್ will represent ಏನೋ ಆ ಮೀಡಿಯಾಗಳ ಮೇಲೆ ಸ್ಟೇ ಸ್ಟೇ ತಗೊಂಡ್ಬಂದಿದ್ದಾರೆ ದಣಿಗಳು. ಮುನ್ನೂರ ಮೂವತ್ತೊಂಬತ್ತು ಜನಕ್ಕೆ ಸಿವಿಲ್ ಸಿವಿಲ್ ಡಿಫಾಮೇಶನ್ ನೋಟಿಸ್ಗಳನ್ನ ಕೊಟ್ಟಿದ್ದಾರಂತೆ, ಗ್ಯಾಗ್ ಆರ್ಡರ್ ತಗೊಂಡ್ಬರ್ತಾ ಇದ್ದಾರೆ. So let's work together and support the ಇಲ್ಲಿ ಸಾಮಾನ್ಯ ಜನರ ಬಾಯಿನ ಮುಚ್ಚಕ್ಕೆ ನೋಟಿಸ್ಗಳನ್ನ ಕೊಡೋದು. ಕೋಮಳಕಾಯಿ ಕಳ್ಳ SIT ಇನ್ನ ಶುರುನೇ ಮಾಡಿಲ್ಲ, ಹಾಗೆ ಇವ್ರದ್ದು ಹುಚ್ಚಾಟಗಳು ಶುರು ಮಚ್ಕೊಂಡ್ರು, ದಣಿಗಳು ಹುಚ್ಚಾಟ. So it's we want state ಅಲ್ಲಿ ಸ್ಟೇಟ್ ಅಲ್ಲಿ ಒಂದು ಲೀಗಲ್ ಟೀಮ್ ಅನ್ನ ಮಾಡ್ಕೊಳ್ಳೋಣ. Whether it is Supreme Court, High Court or civil court, ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಗೆ we will represent. High court ಅಲ್ಲಿ ಆಗೋರು ಹೈಕೋರ್ಟ್ ಅಲ್ಲಿ ರೆಪ್ರೆಸೆಂಟ್ ಮಾಡೋಣ, ಸುಪ್ರೀಂ ಕೋರ್ಟ್ ಅಲ್ಲಿ ಆಗೋರು ಸುಪ್ರೀಂ ಕೋರ್ಟ್ ಅಲ್ಲಿ ರೆಪ್ರೆಸೆಂಟ್ ಮಾಡೋಣ. ಆಮೇಲೆ ಈ ಡಿಫಾಮೇಶನ್ ಸೂಟ್ ಏನೋ ನೋಟಿಸ್ಗಳಿಗೆ ರಿಪ್ಲೈ ಎಲ್ಲ ಕೊಡಬೇಕಾಗುತ್ತೆ. Will constitute team and help the society. ಸೊಸೈಟಿಗೆ ಕಾನೂನಾತ್ಮಕವಾಗಿ ಕೂಡ ನಿಂತ್ಕೊಳ್ಳೋ ಅಂತ ಅವಶ್ಯಕತೆ ಇದೆ. ನಮ್ಮ ಕಡೆಯಿಂದ ಒಂದು ಹತ್ತು ಜನ ರೆಡಿ ಇದ್ದೀವಿ. ಯಾರಾದ್ರೂ ದಯಮಾಡಿ ಆ, ಪ್ರದೀಪ್, ಜೆ ಡಿ ಎಸ್ ಪ್ರದೀಪ್, ದಯಮಾಡಿ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ ವಕೀಲರುಗಳದ್ದು. ಯಾರ್ಯಾರಿಗೆ ನೋಟಿಸ್ ಬಂದಿದೆಯೋ we will ನಾವೇ ನಾವೇ ಉಚಿತವಾಗಿ ಅವ್ರ ಜೊತೆಲಿ ನಿಂತ್ಕೊಳ್ಳೋಣ. We will we will reply their notices ಮಾಡ್ಬೇಕಾಗತ್ತೆ ಅಲ್ವಾ? ಹ ನೋಡೋಣ, ದಣಿಗಳ ತಾಕತ್ ದೊಡ್ಡದಾ ಅಥವಾ ಅವರ ವಿರುದ್ಧ ಈ ಅನ್ಯಾಯದ ವಿರುದ್ಧ ನಿಂತ್ಕೊಂಡ್ರೋ ವಕೀಲರ ತಾಕತ್ತು ದೊಡ್ಡದ? ಸಮಯ ತೀರ್ಮಾನ ಮಾಡ್ಲಿ. I think Pradeep, A P Ranganath ಅವರೇ, ರಂಗಣ್ಣ, ದಯಮಾಡಿ ಒಂದು ವಾಟ್ಸ್ಆಪ್ ಗ್ರೂಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿ. ನಾನು ನನ್ನ ಕಡೆಯಿಂದ ಹತ್ತು ಜನ ವಕೀಲರು ನಮ್ ಕೆಲಸ ಮಾಡಿಕೊಂಡು ಫ್ರೀ ಸಮಯದಲ್ಲಿ ಆ, ಈ ಒಂದು ಹತ್ಯಾಕಾಂಡದ ಈ ದಣಿಗಳ ವಿರುದ್ಧ ಯಾರ್ಯಾರು ನೋಟಿಸ್ ಕೊಡ್ತಾರೋ ಅವ್ರಿಗೆಲ್ಲ ರಿಪ್ಲೈ ಕೊಡೋಣ. ಅಂಡ್ ಡೆಫಿನೆಟ್ಲಿ ಸಾರ್ವಜನಿಕರು ಯಾರು ಭಯ ಬೀಳ್ಬೇಡಿ. ನಿಮ್ಗೆ ಯಾರ್ಯಾರು ನೋಟಿಸ್ ಬಂದಿದೆಯೋ ಒಂದ್ಸತಿ ನಾವು ಇದನ್ನ ಆ, ಈ ಟೀಮ್ ಅನ್ನ ಮಾಡ್ಕೊಂಡ್ಮೇಲೆ you can you can we will help you. ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ. ಆ, ಒಂದು ಇವತ್ತೊಂದು ಅಟ್ ಎನಿ ಕಾಸ್ಟ್ ಒಂದು ಟೀಮ್ ಮಾಡ್ಬಿಡೋಣ. ಈ ವಕೀಲರ ಟೀಮ್ ಒಂದು ಕಾನ್ಸ್ಟಿಟ್ಯೂಟ್ ಆಯ್ತು ಅಂತಂದ್ರೆ ಯಾರ್ಯಾರಿಗೆ ನೋಟಿಸ್ ಬಂದಿದೆ ನಾವೇ ಉಚಿತವಾಗಿ ಇದಕ್ಕೆ ರಿಪ್ಲೈ ಕೊಡ್ತೀವಿ. We will represent, ನಾವು ನಿಮ್ಮನ್ನ ರೆಪ್ರೆಸೆಂಟ್ ಮಾಡ್ತೀವಿ. ನೀವು ಯಾರು ಹೆದರುವಂತ ಅವಶ್ಯಕತೆ ಇಲ್ಲ. ಒಂದೂವರೆ ಲಕ್ಷ ಅಡ್ವೊಕೇಟ್ಸ್ ಇದಾರೆ, ನಮಗೆ ಒಂದೂವರೆ ಲಕ್ಷ ಬೇಡ. ಕರೆಕ್ಟ್ ಆಗಿ ಐನೂರು ಜನ ಅಡ್ವೊಕೇಟ್ಗಳು ಈ ಒಂದು ದಣಿಗಳ ವಿರುದ್ಧ ಒಂದು ಟೀಮ್ ಅನ್ನ ಮಾಡ್ಕೊಂಡ್ರೆ ನೇತ್ರಾವತಿ ನದಿ ನೀರನ್ನ ದಣಿಗಳಿಗೆ ಕುಡಿಸ್ಬೋದಪ್ಪ. ಅಲ್ಲ, ಈಗ ನಾವು ಕೋರ್ಟ್ಗೆ ನೋಟಿಸ್ ಕೊಡಕ್ಕೆ ನಾವು ಬೇಡ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅವ್ರ ಹುಚ್ಚಾಟ, ದಣಿಗಳು ಹುಚ್ಚಾಟ, ದಣಿಗಳು ಮೆರೆದೇ ಮೇಲ್ತಾರೆ. They will work out any option available. ಯಾವುದೇ ರೀತಿಯ ಆಪ್ಷನ್ ಅನ್ನ ಜನರ ಬಾಯಿನ ಮುಚ್ಚಕ್ಕೆ ಕೋರ್ಟ್ಗಳಿಂದ ಕೋರ್ಟ್ಗಳಿಗೆ ಸುಳ್ಳು ರೆಪ್ರೆಸೆಂಟ್ ಮಾಡಿ ಗ್ಯಾಗ್ ಆರ್ಡರ್ಗಳು, ಸ್ಟೇ ಆರ್ಡರ್ಗಳನ್ನ ತರಕ್ಕೆ ಎಲ್ಲಾ ರೀತಿಯ ಕಾರ್ಯಕ್ರಮಗಳನ್ನ ದಣಿಗಳು ಅವರ ವಕೀಲರ ಮುಂದೆ ಮಾಡ್ಕೊಳ್ತಾ ಇದ್ದಾರೆ. ಆ ದಣಿಗಳ ವಿರುದ್ಧವಾಗಿ ಈ ಧರ್ಮಸ್ಥಳದ ಹತ್ಯಾಕಾಂಡದ ನ್ಯಾಯ ಕೇಳಕ್ಕೋಸ್ಕರ ಕರ್ನಾಟಕದಲ್ಲಿ ಧರ್ಮಸ್ಥಳ ಹತ್ಯಾಕಾಂಡದ ವಿರುದ್ಧದ ಧ್ವನಿಯ ವಕೀಲರ ಒಂದು ಟೀಮ್ ಮಾಡಬೇಕಾಗಿದೆ. ನಾನೀಗ ಮಾತಾಡ್ತೀನಿ, ಪ್ರದೀಪ್ ಹತ್ರ ಮಾತಾಡಿ will ask them to constitute a team. ನಾವು ಹತ್ತು ಜನ ಅಡ್ವೊಕೇಟ್ಗಳು ಉಚಿತವಾಗಿ we will serve the people. ಯಾರನ್ನ ದಣಿಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನೋಟಿಸ್ಗಳನ್ನ ಕೊಡ್ತಾ ಇದ್ದಾರೆ, ನಾವು ನಿಮ್ ಪರವಾಗಿ ನಿಂತ್ಕೊಳ್ತೀವಿ, ನೀವು ಯಾರೋ ವರಿ ಮಾಡಬೇಡಿ. We will stand with you, protect ಮಾಡ್ತೀವಿ. ಅವರು ಸುಪ್ರೀಂ ಕೋರ್ಟ್ಗೆ ಅವರು ಕೂಡ ಪ್ರೊಟೆಕ್ಟ್ ಮಾಡ್ತೀವಿ, ನೀವೇನು ವರಿ ಮಾಡಬೇಡಿ. ನಾನು just give me time till evening, ಸಂಜೆ ಒಳಗೆ ಟೈಮ್ ಕೊಡಿ, ನಾನು ಒಂದು ಒಂದು ಟೀಮ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡಿಸ್ತೀನಿ, ವಕೀಲರ ಟೀಮು. ನಾನು ಇರ್ತೀನಿ, ನಮ್ಮ ಹುಡುಗರು ಇರ್ತಾರೆ, ನಮ್ಮ ಟೀಮು ಇರುತ್ತೆ. We will help the people. ಯಾರ್ಯಾರಿಗೆ ನೋಟಿಸ್ ಆಗಿದೆ ನಮ್ಮ ಕಡೆಯಿಂದ we will assist you, ನಾವೇ ರಿಪ್ಲೈ ಕೊಡ್ತೀವಿ. ನೀವು ಯಾರು ವರಿ ಮಾಡಬೇಡಿ, ಪ್ಯಾನಿಕ್ ಆಗಬೇಡಿ, ಭಯ ಬೀಳ್ಬೇಡಿ. ಮೊದಲನೇದಾಗಿ ಭಯ ಬೀಳ್ಬೇಡಿ, ಓಕೆನಾ? And things will work out. And S I T S I T Siddanna ಮಾಡಿರೋದು ಮಲ್ಕೊಂಡಿದ್ಯಂತೆ. ಎಸ್ ಐ ಟಿ ಏನ್ ಮಾಡ್ತಾ ಇದೆ? ನಿದ್ದೆ ಬರ್ತಾ ಇದೆ ಗುರು, ಕೆಲಸ ಇಲ್ಲ, ಏನು ಕೊಟ್ಟಿಲ್ಲ. S I T S I T ಮಾಡ್ಬಿಟ್ಟು ಸಿದ್ದಣ್ಣ ಅವರು ಬಿಟ್ಬಿಟ್ಟಿದ್ದಾರೆ, ನಾವು ಮಲ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಡಿ ಕೆ ಡಿ ಕೆ ಬ್ರದರ್ಗೆ ಡೆಂಗು ಬಂದಿದೆ ಅಂತೆ. ಲೆಕ್ಕ ಹಾಕಲ್ರಿ, ಸದಾಶಿವನಗರದಲ್ಲಿ ಮನೇಲಿರೋರ್ಗೆ ಅಷ್ಟು ನೀಟಾಗಿದೆ ಸದಾಶಿವನಗರ ಏರಿಯಾ. ಡಿ ಕೆಗೆ ಡಿ ಕೆ ಶಿವಕುಮಾರ್ಗೆ ಡೆಂಗು ಬಂದಿದೆಯಂತೆ. ಹೆಲಿಕಾಪ್ಟರ್ ಓಡಾಡೋ D K Shivakumar imported car, B M ಡಬ್ಲ್ಯೂಗಿಂತ ಹತ್ತು ಪಟ್ಟು ಮೇಲೆ ಇರುವಂತ ಕಾರಲ್ಲೇ ಓಡಾಡೋದು. ಅಷ್ಟು ನೀಟಾಗಿರೋ ಸದಾಶಿವನಗರ ಮನೆ, ಓಡಾಡೋದು ಹೆಲಿಕಾಪ್ಟರ್, ಇಂಪೋರ್ಟೆಡ್ ಕಾರು, ತಿನ್ನೋದು, ಕುಡಿಯೋಂತ ಫಿಲ್ಟರ್ ವಾಟರ್ ಎಲ್ಲ ಕ್ಲೀನು, ಊಟ ಕ್ಲೀನು, ಆದ್ರೂ ಡೆಂಗು ಬಂದಿದೆ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ಗೆ ಡೆಂಗು ಬಂದಿದೆಯಂತೆ. ನಿಜನಾ ಸುಳ್ಳ ಗೊತ್ತಿಲ್ಲ, ಯಾರೋ ಹಂಗಂದ್ರು ಅವ್ರ ಕಡೆ ವಕೀಲರು, ಸಾಹೇಬ್ರಿಗೆ ಡೆಂಗು ಬಂದಿದೆ ಅಂತೆ. ದಿನೇಶ್ ಗುಂಡೂರಾವ್, ನಿಮ್ಮ ಉಪ ಮುಖ್ಯಮಂತ್ರಿ ಡೆಂಗು ಬಂದಿದೆ ಅಂತಂದ್ರೆ ಬೆಂಗಳೂರು ಎಷ್ಟು ಗಲೀಜಾಗಿದೆ, ಏನ್ ಮಾಡ್ತಾ ಇದೀಯಾ ಗುರು? Minister Gundu Rao, health minister Gundu Rao, ಗುಂಡಣ್ಣನ್ ಮಗ ದಿನೇಶ್ ಗುಂಡೂರಾವ್, ಏನ್ ಮಾಡ್ತಾ ಇದೀಯಾ? ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಡೆಂಗು ಬಂದಿದೆ ಅಂತಂದ್ರೆ ಅವ್ರ ಅವ್ರಿಗೆ ಡೆಂಗು ಅಟ್ಯಾಕ್ ಆಗಿದೆ. ನೀನ್ ಸಾಮಾನ್ಯ ಜನರ ಗತಿ ಹಂಗೆ? ಉಪ ಮುಖ್ಯಮಂತ್ರಿ ಹತ್ರ ಬೇಜಾನ್ ಕಾಸಿದೆ, ಅದ್ ಬೇರೆ ವಿಚಾರ. ಸಾಮಾನ್ಯ ಜನರಿಗೆ ಡೆಂಗು ಬಂದು ಹಾ R B C W B C ಕಮ್ಮಿ ಆದ್ರೆ ಜನ ಸತ್ತೇ ಹೋಯ್ತಾರೆ. ಡೆಂಗು ಬಗ್ಗೆ ಬಿಬಿಎಂಪಿ ಅವರು ಏನು ಕ್ರಮ ತಗೊಳ್ತಾ ಇಲ್ಲ. ಸ್ವತಃ ಡಿ ಕೆ ಶಿವಕುಮಾರ್ಗೆ ಡೆಂಗು ಬಂದಿದೆ ಅಂತ ಮಾಹಿತಿ ಇದೆ. ನಮ್ಮ ಡಿ ಕೆ ಸಾಹೇಬ್ರಿಗೆ ಡೆಂಗು ಅಟ್ಯಾಕ್ ಆಗಿದೆ ಅಂತಂದ್ರೆ ಬಿಬಿಎಂಪಿನ ಬಾಗ್ಲಾಕಿ, ಬಿಬಿಎಂಪಿ ಕಮಿಷನರ್ ಬಿಬಿಎಂಪಿನ ಬಾಗ್ಲಾಕಿ, ನಿಮ್ ಹೆಲ್ತ್ ಡಿಪಾರ್ಟ್ಮೆಂಟ್ ನ ಬಾಗ್ಲಾಕಿ. ಆಫ್ಟರ್ ಆಲ್ ನಮ್ಮ ಅಷ್ಟು ನೀಟಾಗಿರೋ ಡಿ ಕೆ ಸಾಹೇಬ್ರಿಗೆ ಡೆಂಗು ಬಂದಿದೆ ಅಂತಂದ್ರೆ ಬಿಬಿಎಂಪಿ ಹೆಲ್ತ್ ಡಿಪಾರ್ಟ್ಮೆಂಟ್ ಗೆಣಸ್ಕಿಲ್ತಾ ಆಯ್ತಾ? ದಿನೇಶ್ ಗುಂಡೂರಾವ್ ಯಾಕೆ ಏನು ಮಾತಾಡ್ತಾ ಇಲ್ಲ? ಸ್ವತಃ ನಿಮ್ಮ ಡೆಪ್ಯೂಟಿ ಸಿಎಂಗೆ ಡೆಂಗು ಬಂದೈತಲ್ಲ ಗುರು, ಹ ಯಾಕೆ ಯಾಕೆ ಇಷ್ಟೊಂದು ಗಬ್ಬು? ಆ ಸೊಳ್ಳೆಗಳಿಗೆ ಔಷಧಿ ಹೊಡೆದು ಆ ಸೊಳ್ಳೆಗಳಿಗೆ ಕೂಡ ಔಷಧಿನೂ ಕೂಡ ಇವರೇ ಕುಡ್ಕೊಂತಾವ್ರಂತೆ, ಎಣ್ಣೆ ಹೊಡಿತಾ ಇಲ್ಲ. ಆ ಸೊಳ್ಳೆ ಕೂಡ ಔಷಧಿನ ಇವರೇ ಕುಡ್ಕೊಂಡು ಸೊಳ್ಳೆಗಳನ್ನ ಬದುಕ್ತಾವ್ರೆ. ಆ ಸೊಳ್ಳೆಗಳು ಹೋಗಿ ನಮ್ಮ ಡಿ ಕೆ ಸಾಹೇಬ್ರನ್ನ ಕಚ್ಚವೆ. ಡಿ ಕೆ ಅವ್ರು ಕಚ್ಚಿ ಈಗ ಅವ್ರಿಗೆ ಡೆಂಗು ಬಂದಿದೆ. ಮೊನ್ನೆ ನೋಡಿದ್ರೆ ಪೈಲಟ್ ಕಾರ್ ಉಲ್ಟಾ ಹಾಕೊಂಡು ಅದೊಂದು ದೊಡ್ಡ ಶಾಕು. ಈಗ ಸೊಳ್ಳೆ ಕಚ್ಚಿ ಆ, ಏನ್ ಗುರು ಡಿ ಕೆ ಅವ್ರಿಗೆ ಸೊಳ್ಳೆ ಕಚ್ಚಿದ್ಯಾ? ಏನಾದ್ರೂ ಆತ್ಮಗಳು ಸೊಳ್ಳೆ ರೂಪದಲ್ಲಿ ಏನಾದ್ರೂ ಡೆಂಗು ಹಾಕ್ಬಿಟ್ವಾ? ನನಗೆ ಗೊತ್ತಿಲ್ಲ, ನನಗೆ ಅನ್ನಿಸ್ತಾ ಇದೆ ಇವತ್ತು ಧ್ಯಾನ ಕೂತ್ಕೊಂಡ್ರೆ ಅವ್ರಿಗೆ ಡೆಂಗು ಬರಕ್ಕೆ ಧರ್ಮಸ್ಥಳದ ನೊಂದ ಆತ್ಮಗಳೇನಾದ್ರೂ ಕಾರಣನ ಇವತ್ತು ತನಿಖೆ ಮಾಡ್ತೀನಿ. ಹೇಳಕ್ ಆಗಲ್ಲ. ಮೊನ್ನೆ ನೋಡಿದ್ರೆ ಮೈಸೂರು ಕಡೆ ಉಲ್ಟಾ ಬಿಟ್ಟಿದ್ವು, ಅಲ್ಲಿ ನೋಡಿದ್ರೆ ಪೈಲಟ್ ಕಾರ್ನ ಉಲ್ಟಾ ಗಿಲ್ಟಾ ಹಾಕ್ಬಿಟ್ವಾ, ನನಗಂತೂ ಗೊತ್ತಿಲ್ಲ. ಈಗ ನೋಡಿದ್ರೆ ಡಿ ಕೆ ಶಿವಕುಮಾರ್ಗೆ ಡೆಂಗು ಅಂತೆ. ಸೊಳ್ಳೆಗೆ ಸೊಳ್ಳೆ ಒಳಗಡೆ ಆತ್ಮ ಏನಾದ್ರು ಹೋಗ್ಬಿಟ್ಟು ಡಿ ಕೆ ಅವ್ರಿಗೇನಾದ್ರು ಡೆಂಗು ಹಾಕ್ಬಿಡ್ತಾ? ಹೇಳಕ್ ಆಗಲ್ರಿ. ಈ ಆತ್ಮಗಳ ಬಗ್ಗೆ ನಾವು ಏನು ಹೇಳಕ್ಕಾಗಲ್ಲ. ಹಾ, ಬೆಂಗಳೂರಿನ ಬೆಂಗಳೂರಿನ ಸಿಟಿ ಪೊಲೀಸ್ ಕಮಿಷನರ್ ಆದಂತಹ ಸೀಮಂತ್ ಕುಮಾರ್ ವಿತ್ ಡ್ಯೂ ರೆಸ್ಪೆಕ್ಟ್, ಬೆಂಗಳೂರಲ್ಲಿ ಆರು ತಿಂಗಳಲ್ಲಿ ಐದು ಈ ರೌಡಿ ಪಟಾಲಂಗಳ ಚಾಪಿಂಗ್ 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 ಈ ಚಾಪಿಂಗ್ ಬೋರ್ಡ್ ಇದೆಯಲ್ಲ, ತರಕಾರಿ ಕತ್ತರಿಸೋದು, ಆ ತರ ಈ ರೌಡಿ ಗ್ಯಾಂಗ್ಗಳು ಒಬ್ಬರೊಬ್ಬರನ್ನ ಕತ್ತರಿಸ್ಕೊಂತ ಇದ್ದಾರೆ. ಆ ಆರ್ ತಿಂಗಳಲ್ಲಿ ಫೈವ್ ಇನ್ಕ್ಲೂಡಿಂಗ್ ನಿನ್ನೆ ಅವನು ಬೈಡ್ತಿ ಬಸವರಾಜು, ಅದು ಸೇರಿ ಐದು. ಅವನೇನೋ ಕ್ವಾಟ್ಲೆ ಶಿವ ಅಂತೆ, ಅವನ ಯಾರೋ ಜಗ್ಗ ಅಂತೆ. ಏನ್ ಗುರು ಆ ಜಗದೀಶನ ಹೆಸರಿಗೆ ಎಂತ ಕಳಂಕ ನೀವೆಲ್ಲ. ಆ ಜಗದೀಶ ಅಂತಂದ್ರೆ ಜಗ ಅಂತಂದ್ರೆ ಪ್ರಪಂಚ, ಈಶ ಅಂದ್ರೆ ಕಿಂಗು, ಅದು ಈಶ್ವರನ ಹೆಸರು. ನಿಮ್ಮಂತ ಮುಂಡೆವೆಲ್ಲ ಇಕ್ಕೊಂಡು ಯಾಕೋ ಆ ಹೆಸರಿಗೆ ಮಸಿ ಬಳಿತಿರಲೇ. ಅವಳು ಯಾವಳಗ ಹೋಗಿ, ಅವಳು ಯಾವಳಗ ಆ ಹೋಗಿ ಚಿನ್ನದ ಬಟ್ಟೆಗಳು, ಚಿನ್ನದ ಒಡವೆಗಳು ಅಲ್ರಿ. ಸಂಭಾವನೆ ಓಕೆ, ಚಲನಚಿತ್ರದಲ್ಲಿ ಈ ತರ ಈ ಮಟ್ಟಕ್ಕೆ ಗಿಫ್ಟ್ಗಳನ್ನ ರೌಡಿಗಳ ಹತ್ರ, ಕೊಲೆಗಾರರ ಹತ್ರ ಈಸ್ಕೊಂಡು ಈ ಅಲ್ಲ ಚಲನಚಿತ್ರದ ಆ ಆ ಒಂದು ಸಮುದಾಯದ ಹೆಸರನ್ನ ಹಾಳು ಮಾಡ್ತಾವ್ರೆ ಈ ಹೆಣ್ಮಕ್ಳು. ಎಲ್ಲಾರು ಅಲ್ಲ, ಈ ಕೆಲವು ಕೆಲವು ಹೆಣ್ಮಕ್ಳವ್ರೆ ಯಾವ ಮಟ್ಟಕ್ಕೆ ಕುಳಿಗೆಟ್ಟ ಔಟಾರೆ ಅಂತಂದ್ರೆ, ಬೇಕಾದ್ರೆ ಪಾಕಿಸ್ತಾನಿ ಟೆರರಿಸ್ಟ್ ಏನಾದ್ರು ನಾಳೆ ದಿವಸ ಆ ಹೆಣ್ಮಗಳಿಗೆ ಇದನ್ನೇನು ಸ್ಯಾರಿ, ಆಮೇಲೆ ಇದೊಂದು ಬುರ್ಕಾ ಎಲ್ಲ ಕೊಟ್ರೆ ಬೇಕಾದ್ರೆ ಈಸ್ಕೊಂಡು ಈಸ್ಕೊಂಡ್ರಪ್ಪ ನಮ್ಗೇನು, ಒಂದ್ ಪಾಕಿಸ್ತಾನಿ ಟೆರರಿಸ್ಟ್ ಹತ್ರ ಬೇಕಾದ್ರೆ ಈಸ್ಕೊಂಡ್ಬಿಡ್ತಾಳೆ ಅಮ್ಮನು. ಹಾ, ಅಯ್ಯೋ Bommai Bommai, where are you Bommai, ಯಾಕೆ ಈ ತರ ಮಾಡಿದೆ ಬೊಮ್ಮಾಯಿ ಇಷ್ಟು? ಹಾ, ನನ್ಗೆ ಯಾರೋ ಹೇಳಿದ್ರು. ಓಕೆ, ಹ್ಮ್ ಏನಂತ ಹೇಳ, ಬೆಂಗಳೂರಲ್ಲಿ ರೌಡಿಸಮ್ ಕಲೆಕ್ಟ್, ಬೆಂಗಳೂರಲ್ಲಿ ರೌಡಿಸಮ್ ಅನ್ನ ಮಟ್ಟ ಹಾಕ್ಬೇಕು ಸೀಮಂತ್ ಕುಮಾರ್ ಅವರೇ. Okay, most important. ನೀವು ಚಾರ್ಜಸ್ ತಗೊಂಡಿದ್ದೀರಾ. ಲಾ ಹಿಂದೆ ದಯಾನಂದ್ ಇದ್ರು, ದಯಾನಂದ್ ಸಸ್ಪೆಂಡ್ ಆಗಿ ಮನೆಗೆ ಹೋದ್ರು. ಹನ್ನೊಂದು ಜನರ ಸಾವಿಗೆ ಕಾರಣವಾಗಿ ದಯಾನಂದ್ ಮನೆಗೆ ಹೋದ್ರು. ದಯಮಾಡಿ Bengaluru city police commissioner Seemant Kumar ಅವರು ಸ್ಟ್ರಿಕ್ಟ್ ಆಕ್ಷನ್ ಅನ್ನ ಮಾಡಬೇಕು, ತುಂಬಾ ಇಂಪಾರ್ಟೆಂಟು. ಆಮೇಲೆ ಕರ್ನಾಟಕದ ಡಿಜಿಪಿ ಹೇಳಿದಾರೆ, ವಿ ಐ ಪಿ ಮೂವ್ಮೆಂಟ್ ಅಲ್ಲಿ ಪೈಲಟ್ಗಳು ಸೈರನ್ ಹಾಕಂಗಿಲ್ಲ ಅಂತ. ಆಮೇಲೆ ಡಿಜಿಪಿ, ಕರ್ನಾಟಕದ D G P and home secretary ಹೇಳೋದಂತಂದ್ರೆ, ಆ ಪೊಲೀಸರು ಆ ಮೊನ್ನೆ ಆ ಇವರು ಯಾರೋ ನಮ್ಮ ಡಿ ಕೆ ಸಾಹೇಬ್ರು ಪೈಲಟ್ ಪೈಲಟ್ ಉಲ್ಟಾ ಹಾಕಣೈತೆ, ಗಾಡಿ ಉಲ್ಟಾ ಆಗೈತೆ. ಆ ಸ್ಕಾರ್ಪಿಯೋ ವೆಹಿಕಲ್ಗಳನ್ನ ಪೈಲಟಿಂಗ್ಗೆ ಬಳಸಕ್ ಹೋಗ್ಬೇಡಿ. ಅದೇನಿದ್ರು ಸುಮ್ಮನೆ ನಮ್ಮಂತವ್ರು ಓಡಕ್ಕೆ ಸ್ಟೇಟಸ್ಗೆ ಎಷ್ಟು ಬಿಟ್ರೆ, ಆ ವಿ ಐ ಪಿ ಗಾಡಿಗಳಿಂದ ಆ ಸ್ಕಾರ್ಪಿಯೋದಲ್ಲಿ ಆ ಪೊಲೀಸರು, ಅಮಾಯಕ ಪೊಲೀಸರು, ಆ ಕಾನ್ಸ್ಟೇಬಲ್ಗಳು ಅವ್ನು ಯಾರೋ ಸಿಂಗಲ್ ಸ್ಟಾರ್ನ ಆ ಆ ಹದಿನೈದು ಲಕ್ಷ ರೂಪಾಯಿ ಸ್ಕಾರ್ಪಿಯೋ ಕೊಂಡು ಕಳಿಸ್ತೀರಲ್ಲ, ಅವು ಗಾಡಿ ಜೋರಾಗಿ ಹೋದ್ರೆ ಅಳ್ಳಾಡ್ತದೆ ಸ್ಕಾರ್ಪಿಯೋ. ಅವ್ರ ಹೆಂಡ್ರು ಮಕ್ಳಿಲ್ವಾ? ಮಂತ್ರಿಗಳಿಗೆಲ್ಲ Innova Innova top top end ಮಾಡ್ಲು, ಪೈಲಟ್ಗಳಿಗೆ ಪೊಲೀಸವ್ರಿಗೆ ಆ ಸ್ಕಾರ್ಪಿಯೋ ಆ ಸ್ಕಾರ್ಪಿಯೋ ಬ್ರೇಕ್ ಹೊಡೆದ್ರೆ ಉಲ್ಟಾ ಆಗ್ತವೆ. ಅಂತ ಗಾಡಿನ ಪೈಲಟ್ಗೆ ಬಳಸ್ತಿರಲ್ಲ, ಆ ಪೊಲೀಸವ್ರಿಗೆ ಹೆಂಡತಿ ಮಕ್ಳಿಲ್ವಾ? ಏನಪ್ಪ, ನಿಜ ನಿಜ ನಿಜ. ಹಾ, ಈಗ ಏನು ಅಲ್ಟಿಮೇಟ್ ಆಗಿ ಬಿಫೋರ್ ಕ್ಲೋಸಿಂಗ್ this ನಾನು ಹೇಳೋದೇನು ಅಂತಂದ್ರೆ, ಎಸ್ ಐ ಟಿ ರಚನೆ ಆಯ್ತು. ಎಸ್ ಐ ಟಿ ಅವರೆಲ್ಲ ಮಲ್ಕೊಂಡವ್ರು ಹೆಂಗೆ? ಎಸ್ ಐ ಟಿ ಆ ಮಲ್ಕೊಂಡಿದೀನಿ. ಏನ್ ಗುರು ಇದು, ಎಸ್ ಐ ಟಿ ರಚನೆ ಮಾಡಿ ಎಲ್ಲ ಮಲ್ಕೊಂಡವ್ರೆ. ಎಲ್ಲ ಎಸ್ ಐ ಟಿ ಟೀಮ್ ಅಂತಂದ್ರೆ ಸರ್ ಎಲ್ಲ ಮಲ್ಕೊಂಡವ್ರಂತೆ. ಮಲ್ಕೊಳಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ದು. ಹಾ, ಮಲ್ಕಣಕ ರಾಜ್ಯದಲ್ಲಿ ಎಸ್ ಐ ಟಿ ಟೀಮ್ ಮಲ್ಕೊಂಡಿದ್ಯಂತೆ. ನನಗೆ ಯಾರೋ ಫೋಟೋ ಹಾಕಿದ್ರು, ಸರ್ ಎಸ್ ಐ ಟಿ ಎಲ್ಲಿ ಅಂದ್ರೆ ಸರ್ ಮಲ್ಕೊಂಡವ್ರು. ಏನ್ ಗುರು ಇದು, ಮಲ್ಕೊಳಕ್ಕೋಸ್ಕರ ಎಸ್ ಐ ಟಿ ಮಾಡಿದಿರಾ? ಸಿದ್ದಣ್ಣ ಏನಣ್ಣ ಇದು, ಎಸ್ ಐ ಟಿ ಟೀಮ್ಗೆ ಯಾಕೆ ಆಫೀಸರ್ ಕೊಟ್ಟಿಲ್ಲ? ಇನ್ಫ್ರಾಸ್ಟ್ರಕ್ಚರ್ ಯಾವಾಗ ಕೊಡ್ತೀರಾ? ಇನ್ನೊಂದು ವರ್ಷ ಆದ್ಮೇಲೆ ಕೊಡ್ತೀರಾ? ಎಲ್ಲ ಎವಿಡೆನ್ಸ್ ನಾಶ ಆಗ್ಬಿಡ್ಲಿ.
ದಣಿಗಳು ಏನೇನ್ ಬೇಕೋ ಎಲ್ಲ ಎಕ್ಕುಟ್ ಹಾಕ್ಸ್ಲಿ. ಎಸ್ ಐ ಟಿನ ಕಾಟಾಚಾರಕ್ಕೆ ಮಾಡ್ಬಿಟ್ಟು ಒಂದು ಆಫೀಸ್ ಇಲ್ಲ, ಒಂದು ಟೀಮ್ ಇಲ್ಲ, ಒಂದು ಕಾರ್ ಇಲ್ಲ, ಒಂದು ಟೆಲಿಫೋನ್ ಇಲ್ಲ, ಒಂದು ಮೊಬೈಲ್ ಇಲ್ಲ, ಇನ್ನು ಏನ್ ಕಿಸಿಯಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ದೀರಾ? ಯಾಕೆ ಎಸ್ ಐ ಟಿಗೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿಲ್ಲ? ಡಾಗ್ ಸ್ಕ್ವಾಡು, ಮೆಡಿಕಲ್ ಟೀಮು, ಕಾರ್ಗಳು ಬೇಕು, ಕಂಪ್ಯೂಟರ್ಸ್ ಬೇಕು, ಲ್ಯಾಪ್ಟಾಪ್ ಬೇಕು, ಸರ್ವರ್ ಬೇಕು, ಮೂರ್ ಸಾವಿರಕ್ಕೂ ಹೆಚ್ಚು ಬಾಡಿಗಳನ್ನ ಕಂಪ ಹೊಸ ಹೊಸ ಕಂಪ್ಯೂಟರ್ಸ್ ಬೇಕು, ಲ್ಯಾಪ್ಟಾಪ್ಸ್ ಬೇಕು, ಕ್ಯಾಮ್ ಕಾರ್ಡರ್ಸ್ ಬೇಕು, ಕ್ಯಾಮ್ರಾಮನ್ ಬೇಕು, ಎಂಟೈರ್ ಏರಿಯಾನ ಸೀಲ್ ಮಾಡಬೇಕು, ಮ್ಯಾನ್ ಮ್ಯಾನ್ ಫೋರ್ಸ್ ಬೇಕು. ಅಲ್ಲಿ ಧರ್ಮಸ್ಥಳದಲ್ಲಿ ಮಾಡೋಕೆ ಇಮಿಡಿಯೇಟ್ ಆಗಿ ಕ್ಯಾರವ್ಯಾನ್ಸು ಅಥವಾ ಟೆಂಪರರಿ ಏನೋ ಕಂಟೈನರ್ ಆಫೀಸ್ಗಳನ್ನ ನೀವು ಎಸ್ಟಾಬ್ಲಿಷ್ ಮಾಡ್ಬೇಕಾಗತ್ತೆ. ಯಾವಾಗ ಮಾಡ್ತೀರಾ? ಬರೀ ಎಸ್ ಐ ಟಿ ಮಾಡ್ಬಿಟ್ಟು ನಿದ್ದೆ ಹೊಡಿತಾವ್ರೆ. ನನ್ಗೂ ನಿದ್ದೆ ಬರ್ತಾ ಇದ್ದೀನಿ. ಹೇಳಿ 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 ಏನ್ ಗುರು ಹಿಂಗ್ ಮಾಡ್ತೀರಾ? ಅಲ್ಲಿ ನೋಡಿದ್ರೆ ಡಿ ಕೆ ಶಿವಕುಮಾರ್ ಡೆಂಗು ಬಂದ್ ಮಲ್ಕೊಂಡವ್ರೆ. ಅಲ್ರಿ, ನನಗೇನು ಅಂತಂದ್ರೆ ಸದಾಶಿವನಗರದಲ್ಲಿ ಸೊಳ್ಳೆ ಕಚ್ಚಿ ಡೆಂಗು ಬರಕ್ ಸಾಧ್ಯನೇ ಇಲ್ಲ. ನನಗೇನು ಅನಿಸ್ತಾ ಇದೆ ಅಂತಂದ್ರೆ ಆ ಧರ್ಮಸ್ಥಳದ ಆತ್ಮಗಳು ಆ ಸೊಳ್ಳೆ ಆತ್ಮಕ್ಕೋಗಿ ಅಲ್ಲಿಂದ ಡಿ ಕೆ ಶಿವಕುಮಾರ್ ಕಚ್ಚಿ ಡೆಂಗು ಬಂದಿರುವಂತ ಸಾಧ್ಯತೆ ಇದೆ. ಮೋಸ್ಟ್ಲಿ ಆತ್ಮಗಳು ಡಿ ಕೆ ಶಿವಕುಮಾರ್ ಇಂದ ಬಿದ್ದಿದೆ. ನಾನು ಮೊನ್ನೆನೇ ಹೇಳಿದೆ, ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಪೂಜೆ ಮಾಡಿ, ನನ್ಗೆ ನಂಬಿಕೆ ಇಲ್ಲ ಈ ಆತ್ಮಗಳ ಮೇಲೆ. ನನಗೆ ಹೇಳ್ಬಿಟ್ಟು ಅದು ಮೈಸೂರು ಕಡೆ ಹೋಗ್ತೀನಿ ಅಂತ, ಅಲ್ಲಿ ಹೋಗಿ ಡಿ ಕೆ ಶಿವಕುಮಾರ್ ಗಾಡಿನ, ಪೈಲಟ್ ಗಾಡಿನ ಉಲ್ಟಾ ಹಾಕ್ಬಿಟ್ಟವೆ. ಇದು ನನಗೆ, ನನ್ ನೇರವಾಗಿ ಹೇಳ್ತಾ ಇದ್ದೀನಿ, ನನ್ಗೆ ಅವು ಹೇಳಿದ್ವು ಮೈಸೂರು ಕಡೆ ಹೋಗ್ತಾ ಇದ್ವಿ ಎಂತ ಅವ್ರು ಲೆಕ್ಕ ಹಾಕೊಳ್ರಿ. ಅವಾಗ ಏನಂದ್ರೆ ಎಸ್ ಐ ಟಿ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಯಾರು ಕೊಲೆ ಮಾಡೋರೆ, ಯಾರು ಅತ್ಯಾಚಾರ ಮಾಡೋರೆ ಅವ್ರಿಗೆ ಹ್ಯಾಂಡ್ ಕಫ್ ಹಾಕ್ಸಿ ಜೈಲಿಗೆ ಬಿಟ್ಬಿಟ್ಟು ಚಾರ್ಜ್ ಶೀಟ್ ಹಾಕ್ಬಿಡಿ, ಆತ್ಮಗಳೆಲ್ಲ ಹೊಲ್ಟೋತವೆ. ನಾನ್ ರಿಕ್ವೆಸ್ಟ್ ಮಾಡ್ಕೊಂಡು ಅವನ್ನ ಟ್ರಾನ್ಸ್ಫರ್ ಮಾಡ್ತೀನಿ ಶಿವನ ಹತ್ರ. ಶಿವ ದಯಮಾಡಿ ಎಸ್ ಚಾರ್ಜ್ ಶೀಟ್ ಹಾಕ್ಬಿಡ್ತಾರಂತೆ, ಆ ಅರೆಸ್ಟ್ ಮಾಡಿ, ದಯಮಾಡಿ ಇವ್ರನ್ನೆಲ್ಲ ಮೇಲೆ ಕಳ್ಕೊ. ನೋಡಿ ಶಿವ ಹೇಳ್ತಾ ಇದ್ದಾನೆ ಮೇಲೆ ಕಳ್ಸ್ಕೊಂತಾನಂತೆ. ಶಿವಂದು ಜವಾಬ್ದಾರಿ, ಈ ಆತ್ಮಗಳನ್ನ ಕಳ್ಸೋದು ನನ್ ಜವಾಬ್ದಾರಿ. ಬಟ್ ಎಸ್ ಐ ಟಿಗೆ ಇಮಿಡಿಯೇಟ್ ಆಗಿ ಏನ್ ಬೇಕೋ ಎಲ್ಲ ಕೊಟ್ಬಿಟ್ಟು ಮಾಡಿಸಿದ್ರೆ ಓಕೆ. ಮೊನ್ನೆ ನೋಡಿದ್ರೆ ಪೈಲಟ್ ಗಾಡಿನ ಡಿ ಕೆ ಶಿವಕುಮಾರ್ದು ಉಲ್ಟಾ ಹಾಕವೆ. ಇಲ್ಲಿ ನೋಡಿದ್ರೆ ಏನೋ ಸೊಳ್ಳೆ ಸೇರ್ಕೊಂಡು ಡಿ ಕೆ ಶಿವಕುಮಾರ್ಗೆ ಡೆಂಗು ಬರಂಗ್ ಮಾಡೈತೆ. ಇನ್ನ ಏನೇನ್ ಮಾಡ್ತೀರಾ ಡಿ ಕೆ ಶಿವಕುಮಾರ್ ಅವ್ರಿಗೆ? ನನ್ಗೆ ಭಯ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರೇ, ಮನೆ ಹತ್ರ ಒಂದು ಸ್ಟ್ರಾಂಗ್ ಹೋಮ ಮಾಡಿಸಿ. ಹಾ, ಹೋಮಕ್ಕೂ ಮೀರಿ ಹೋಗ್ತವೆ ಇವು, ಇರ್ಲಿ ಸದ್ಯಕ್ಕೆ ಹೋಮ ಹಾಕಿ. ಅವು ಏನ್ ಗೊತ್ತಾ, ನಿಮ್ಮ ಆಫೀಸ್ ಹತ್ರ, ನಿಮ್ಮ ಹತ್ರ, ಉಪಮುಖ್ಯಮಂತ್ರಿ ಆಫೀಸ್ ಹತ್ರ ಈ ಆತ್ಮಗಳು ಬರಬಾರ್ದು. ಆಮೇಲೆ ಪೈಲಟ್ ಅವ್ರನ್ನು ಕುಂಡಿಸ್ಕೊಳ್ಳಿ, ಯಾಕಂದ್ರೆ ಮೊನ್ನೆ ಪೈಲಟ್ ಗಾಡಿನೇ ಉಲ್ಟಾ ಆಗೈತೆ. ಹಾ ಅಲ್ಲ, ಈ ತರ ಆಗ್ಬಿಟ್ರೆ ಆಡಳಿತ ಮಾಡೋದ್ ಕಷ್ಟ ಆಗತ್ತೆ. ಈ ತರ ಇವು ನಾಗವಲ್ಲಿ ವೇಷಕ್ಕೆ ಹೊಲ್ಟೋಗ್ಬಿಟ್ಟವೆ. ಈ ಏನಿದೆ ನೋಡಿ, ಇಲ್ಲಿ ಸೊಳ್ಳೆ ನನ್ ಕಚ್ಚಕ್ ಬರ್ತಾ ಇದೆ ನೋಡಿ. ನಿಮಗ್ ಸೊಳ್ಳೆ ಅಂದೆ, ಇಲ್ಲಿ ನೋಡಿದ್ರೆ ಸೊಳ್ಳೆ ನನ್ನ ಅಟ್ಯಾಕ್ ಮಾಡ್ದೆ. ಬೇಡ, ನನಗ್ ಬೇಡ, ನನಗೆ ನಾನು ಒಂದು ದಿಗ್ಬಂಧನ ಹಾಕೊಂಡಿದ್ದೀನಿ, ನಾನು ಒಂದು ದಿಗ್ಬಂಧನ ಹಾಕೊಂಡಿದ್ದೀನಿ. ಇಲ್ಲ ಅಂದ್ರೆ ಈ ಆತ್ಮಗಳ ಜೊತೆ ನನ್ನ ಕತೆ ಯಾರ ವ್ಯತೆ ಆಗಲ್ಲ. ಹಾಗಾಗಿನೇ ದಯಮಾಡಿ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಟ್ರಾಂಗ್, ಸ್ಟ್ರಾಂಗೆಸ್ಟ್ ಅಲ್ಲಿ ಸ್ಟ್ರಾಂಗೆಸ್ಟ್ ಇದು ಏನೋ ಏನದು ಹೋಮ, ನೀವ್ ಹೆಂಗಿರೋ ಅದೇ ಏನೋ ಅದು ಕಾವೇರಿ ಆರತಿ ಅಂದ್ರೆ ಆರತಿ ಎಲ್ಲ ಸೈಡಿಗೆ ಇಡಿ ಸದ್ಯಕ್ಕೆ. ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಹೋಮ. ನೀವು ನಲವತ್ತು ದಿವಸ ನಲವತ್ತೊಂದು ದಿವಸ ಕಂಟಿನ್ಯೂಸ್ ಆಗಿ ಸದಾಶಿವನಗರದಲ್ಲಿ ಹೋಮ ಮಾಡಿಸಿ. ಆತ್ಮಗಳು ಒಂದೇ ಹೇಳಲ್ಲ, ಸುಮಾರು ಸಾವಿರಕ್ಕೂ ಹೆಚ್ಚು ಸ್ಟ್ರಾಂಗ್ ಆತ್ಮಗಳು, ಒಂದು ಬಿಟ್ರೆ ಇನ್ನೊಂದು ಕಂಟಿನ್ಯೂಸ್ ಆಗಿ ಮನೆ ಪಕ್ಕದಲ್ಲಿ ಒಂದು ಜಾಗ ಕೊಟ್ಬಿಡಿ, ಅಲ್ಲಿ ಕಂಟಿನ್ಯೂಸ್ ಆಗಿ ಹೋಮ ನಡೀತಾ ಇರ್ಲಿ. ಹಾ, ನನಗೆ ಅಲ್ಲ ಬೇಕಾದ್ರೆ ನಾನು ಇದಕ್ಕೆ ಯಾರಿಗೆ ಕೊಲ್ಲೂರಲ್ಲಿ ನಿಮ್ಮ ಸರ್ಕಾರದ ಕೊಲ್ಲೂರು ಇದ್ರಲ್ಲ, ಕೊಲ್ಲೂರಲ್ಲಿರೋ ಐನೂರುಗಳು ಸ್ಟ್ರಾಂಗ್ ಹೋಮ ಮಾಡ್ತಾರೆ, ಚಂಡಿಕಾ ಹೋಮ. ಹಾ ಕರೆಕ್ಟ್, ಚಂಡಿಕಾ ಹೋಮ ಮಾಡಿಸಿ. ಚಂಡಿಕಾ ಹೋಮ ಮಾಡಿಸಿದ್ರೆ ಸ್ವಲ್ಪ ಆತ್ಮಗಳು ಕಂಟ್ರೋಲ್ ಆಗ್ತವೆ. ಚಂಡಿಕಾ ಹೋಮ ಬೇಕೀಗ ಸದಾಶಿವನಗರದಲ್ಲಿ. ಸ್ವಲ್ಪ ನಮ್ಮ ಡಿ ಕೆ ಸಾಹೇಬ್ರಿಗೆ, ಏಯ್ ಅಕ್ಕಪಕ್ಕ ಅಷ್ಟು ಜನ ಇರ್ತೀರಾ, ಅವ್ರ ಹತ್ರ ಎಲ್ಲ ಎಷ್ಟು ಚೆನ್ನಾಗಿ ದುಡ್ಡು ಮಾಡ್ಕೊಂತೀರಾ, ಒಂದ್ ಚಂಡಿಕಾ ಹೋಮ ಮಾಡಿಸ್ರಯ್ಯ ಡಿ ಕೆ ಸಾಹೇಬ್ರಿಗೆ. ಹಾ ಏನು ಧನ್ಯವಾದಗಳು. ನಾನು ಕಾಯಿಲಾಗಿದ್ದನ್ನು ಹೇಳ್ತಾ ಇದ್ದೀನಿ, ಮಾಡಿಸಿ ಬಿಡಿ, ನಂಬ್ರೆ ನಂಬಿ, ಬಿಟ್ರೆ ಬಿಡಿ. ಬಿಟ್ರೆ ಹಿಂಗೆ ಡೇ ಡೆಂಗು ಹಾಕೋಕ್ಕೂ ಆತ್ಮ ಸೊಳ್ಳೆಗೆ ಹೋಗಿ ಡೆಂಗು ಹಾಕ್ಬಿಡುತ್ತೆ, ಹುಷಾರ್ರಿ. ಹಾ, ಎಣ್ಣೆ ಗಿಣ್ಣೆಲ್ಲ ಸ್ವಲ್ಪ ಕಮ್ಮಿ ಇವಾಗ. ಏನಕ್ಕೆ ಅಂದ್ರೆ ಆ ಎಣ್ಣೆಗೆ ಏನಾದ್ರು ಹಾಕಿಟ್ಬಿಟ್ರೆ ಆತ್ಮ ಏನ್ ಮಾಡೋದು? ಅಲ್ಲ, ನನಗೆ ಆ ಪರಮಾತ್ಮ ಹೇಳೋದನ್ನ ನಾನು ಹೇಳ್ತಾ ಇದ್ದೀನಪ್ಪ, ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಬರೀ ಆಮೇಲೆ ಡಿ ಕೆ ಶಿವಕುಮಾರ್ ಅವರು ನಿಜವಾಗ್ಲೂ ಅಷ್ಟ ದಿಗ್ಬಂಧನ ಮಾಡಿಸ್ಬೇಕೀಗ ಅರ್ಜೆಂಟ್ ಆಗಿ. ಹಾ, ಅಲ್ಲ ನನಗೆ ಬೆಳಗ್ಗೆ ಆದ್ರೆ ಹಂಗೆ ಬನ್ಸ್ತು ಬೆಳಗ್ಗೆ. ಆ ಈ ಆತ್ಮಗಳನ್ನ ಹೆಂಗ್ರಿ ನಂಬ್ತೀರಾ? ಈ ಪೊಲೀಸವ್ರ ಕೈಲಿ ಅರೆಸ್ಟು ಮಾಡ್ಸಕ್ಕಾಗಲ್ಲ, ಈ ಆತ್ಮಗಳು ಕೈಗೆ ಸಿಗ್ತವೆ, ಕಣ್ಣು ಕಾಣಿಸಲ್ಲ, ಕೈಗೆ ಸಿಗಲ್ಲ, ಪೊಲೀಸರು ಇವ್ರನ್ನ ಹುಡ್ಕಕ್ ಆಗಲ್ಲ. ಆದ್ರೂ ಆತ್ಮಗಳು ಅವ್ರ ಕೆಲಸ ಮಾಡ್ತವೆ. ನೋಡಿ ಈಗ ನನಗೇನೋ ಅನ್ಸುತ್ತೆ, ಅವ್ರಿಗೆ ಡೆಂಗು ಬರೋಕ್ಕೂ ಅಷ್ಟೇ, ಸೊಳ್ಳೆಗೆ ಆತ್ಮ ಹೋಗಿ ಕಚ್ಚಿ ಡೇ ಏನೋ ಡೆಂಗು ಬರ್ಸಿ, ಏನ್ ಆತ್ಮಗಳ್ರಿ ಇವು, ಏನ್ ಈ ತರ ಕಾಟ ಕೊಡೋದ? ನಾನು ಇಷ್ಟೊಂದು ಕಾಟ ಕೊಡುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಾನು ಅಷ್ಟೇ ಈಗ ದಿಗ್ಬಂಧನ ಹಾಕ್ಸ್ತೀನಿ. ಧನ್ಯವಾದಗಳು.